ಈಗ ಇನ್ನೊಂದು ವಿಶೇಷವಾದಂತಹದ್ದು ತಿಳ್ಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಚರ್ಮಕ್ಕೆ ಸಂಬಂಧಪಟ್ಟ ದೋಷಗಳು, ಅಂದ್ರೆ ರೋಗ ಅಂತ ಹೇಳೋದು ತಪ್ಪಾಗತ್ತೆ, ದೋಷಗಳು ತುಂಬಾ ರೀತಿದು ಸ್ಕಿನ್ ಪ್ರಾಬ್ಲಮ್ಸ್ ಬರ್ತಾ ಇದೆಯಲ್ವಾ. ಅದಕ್ಕೆ ಮನೆಯಲ್ಲಿನೇ ಒಂದು ಬಾತ್ ಪೌಡರ್ ಅಂದ್ರೆ ಸ್ನಾನ ಚೂರ್ಣ ಮಾಡ್ಕೊಳ್ಳುವಂಥದ್ದು ಎಷ್ಟು ಈಸಿಯಾಗಿ ಮಾಡ್ಕೊಳ್ಬಹುದು. ಇದು ಇದ್ರ ಪದ್ಧತಿ. ಇದಕ್ಕೆ ಬೇಕಾಗುವಂಥದ್ದು ಬಟಾಣೆ, ಹೆಸರು ಕಾಳು ಮತ್ತು ಕಡಲೆಕಾಳು, ಈ ಮೂರು ಜೊತೆಗೆ ಬಾವಂಚಿ ಬೀಜ, ಬೇವಿನ ಚೂರ್ಣ, ಬೇವಿನ ಎಲೆ, ಬೇವಿನ ಎಲೆಯ ಚೂರ್ಣ, ಕರ್ಪೂರ, ಮರದ ಅರಿಶಿನ, ಮರದ ಅರಿಶಿನ ಅಂತಾನು ಅಂತಾರೆ, ಕಸ್ತೂರಿ ಅರಿಶಿನ ಅಂತಾನು ಅಂತಾರೆ. ಇದಿಷ್ಟು ಬೇಕಾಗಿರುವಂತಹ ವಸ್ತುಗಳು. ಇದೆಲ್ಲವೂ ಕೂಡ ಅಂದ್ರೆ ಹೆಸರುಕಾಳು, ಕಡಲೆಕಾಳು ಮತ್ತು ಬಟಾಣೆ ಕಾಳು ಒಂದೊಂದು ಕೆ ಜಿ ತಗೊಂಡ್ರೆ ಅದರ ಸಮ ಪ್ರಮಾಣದಲ್ಲಿ ಆ ಬಾವಂಚಿ ಬೀಜವನ್ನ ತಗೊಳ್ಳಿಕ್ಕೆ ಬರೋಲ್ಲ, ಅದರ ಅರ್ಧದಷ್ಟು ಬಾವಂಚಿ ಬೀಜ ತಗೊಳ್ಬೋದು ಅಥವಾ ಇನ್ನೂ ಸ್ವಲ್ಪ ಕಡಿಮೆ ತಗೊಳ್ಬಹುದು. ಆದರೆ ಬೇವಿನ ಚೂರ್ಣ ಇದೆಯಲ್ಲ, ಈಗ ಅದೆರಡು ಸೇರಿ ಮೂರು ಕೆ ಜಿ ಆದ್ರೆ ಅದು ಒಂದು ಕೆ ಜಿಯಷ್ಟು ಬೇವಿನ ಚೂರ್ಣವನ್ನ ಬೆರೆಸ್ಕೊಳ್ಬೇಕಾಗತ್ತೆ. ಇದನ್ನೆಲ್ಲವೂ ಕೂಡ ಪುಡಿ ಮಾಡಿಕೊಂಡು ಕರ್ಪೂರವನ್ನ ಐವತ್ತು ಗ್ರಾಮು ಕರ್ಪೂರವನ್ನ ಬೆರೆಸುವಂಥದ್ದು. ಇದಿಷ್ಟು ಬೆರೆಸ್ಕೊಂಡು ಪೌಡ್ರು ಮಾಡಿಕೊಂಡು ಮರದ ಅರಿಶಿನದ ಜೊತೆಗೆ, ಮರದ ಅರಿಶಿನ ಅಂದ್ರೆ ಕಸ್ತೂರಿ ಅರಿಶಿನ, ಅದು ನೂರರಿಂದ ನೂರೈವತ್ತು ಗ್ರಾಮ್ ಕಸ್ತೂರಿ ಅರಿಶಿನವನ್ನ ಈ ಒಂದು ಚೂರ್ಣದ ಜೊತೆಗೆ ಬೆರೆಸ್ಕೊಂಡು ಇಟ್ಕೊಳ್ಳುವಂಥದ್ದು. ಸ್ನಾನಕ್ಕೆ ಹೋಗುವ ಮೊದಲು ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಮುಂಚೆ ಅದನ್ನ ಕಲ್ಸ್ಕೊಳ್ಳೋದು. ನೀರಿನಲ್ಲಿ ಕಲ್ಸ್ಬಿಟ್ಟು ಮೆದುವಾಗ್ಲಿಕ್ಕೆ ಬಿಟ್ಬಿಡೋದು. ಬಿಟ್ಬಿಟ್ಟು ಯಾವುದೇ ಸಾಬೂನಿನ ಬದಲಾಗಿ ಈ ಚೂರ್ಣವನ್ನ ಬಳಸುವಂಥದ್ದು. ಇದ್ರಲ್ಲಿ ಏನಾಗುತ್ತೆ, ಹೆಸರು ಕಾಳು, ಕಡಲೆಕಾಳು ಮತ್ತು ಬಟಾಣೆ ಕಾಳು ಚರ್ಮವ ಚರ್ಮವನ್ನ ಸಂರಕ್ಷಿಸುತ್ತೆ. ಅದರ ಜೊತೆಗೆ ಬಾವಂಚಿ ಬೀಜ ಅಂತ ಹೇಳಿದ್ನಲ್ವಾ, ಅದು ಯಾವುದೇ ರೀತಿಯಾದಂತಹ ಚರ್ಮದ ರೋಗಗಳನ್ನ ತಡೆ ಹಿಡ್ಸತ್ತೆ. ಅದಕ್ಕೆ ಇನ್ನೊಂದು ನಾವು ಸೇವ ಸೇರಿಸ್ತೀವಿ ಬೇವಿನ ಚೂರ್ಣ. ಬೇವು ಕೂಡ ತುಂಬಾ ಒಳ್ಳೆಯ ರೋಗ ನಿರೋಧಕ ಶಕ್ತಿ ಇರುವಂತಹ ಒಂದು ಚೂರ್ಣ, ಅದು ಸೇರತ್ತೆ. ಅದರ ಜೊತೆಗೆ ಮರದ ಅರಿಶಿನ, ಕಸ್ತೂರಿ ಅರಿಶಿನ, ಇದು ಕೂಡ ಚರ್ಮಕ್ಕೆ ಸಂರಕ್ಷಣೆಯನ್ನ ಮಾಡುವಂತ, ಅಂದ್ರೆ ಆಂಟಿ ಬ್ಯಾಕ್ಟೀರಿಯಲ್ ಅಂತ ಹೇಳ್ತೀವಿ. ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಫಂಗಸ್ ಇವೆಲ್ಲ ಇರೋದ್ರಿಂದ ಇದರ ಬಳಕೆಯಿಂದ ಯಾವುದೇ ಸಾಧಾರಣವಾದಂತಹ ಚರ್ಮಕ್ಕೆ ಸಂಬಂಧಪಟ್ಟ ದೋಷಗಳು ನಿವಾರಣೆ ಆಗತ್ತೆ. ಶರೀರಕ್ಕೆ ಮಾತ್ರ ಬಳಸುವಂಥದ್ದು, ತಲೆಗೆ ಈ ಚೂರ್ಣ ನಿಷೇಧ, ಇದು ಬರೋದಿಲ್ಲ. ಯಾಕಂದ್ರೆ ಇದರಲ್ಲಿ ಮರದ ಅರಿಶಿನ ಹಾಕಿರೋದ್ರಿಂದ ಕೂದಲಿಗೆ ಅದು ಒಳ್ಳೇದ್ ಅಲ್ಲ. ಹಾಗಾಗಿ ಇದನ್ನ ಸ್ನಾನಕ್ಕೆ ಮಾತ್ರ ಬಳಕೆ ಮಾ-, ಮೈ ಸ್ನಾನಕ್ಕೆ ಮಾತ್ರ ಬಳಕೆ ಮಾಡುವಂಥದ್ದು. ಎಷ್ಟು ಈಸಿಯಾಗಿ ಮಾಡ್ಕೊಳ್ಬಹುದಲ್ವಾ ಇದನ್ನು. ಈ ಸಂಚಿಕೆಯಲ್ಲಿ ಇಷ್ಟೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ನಮ್ಮ Mane Vaidya ಕಾರ್ಯಕ್ರಮದಲ್ಲಿ ಮತ್ತೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ ನಮಸ್ತೆ.